ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಯಾವ ರೀತಿಯಾಗಿದ್ದು ಅಂದ್ರೆ ಅನ್ಯಾಯ, ದಬ್ಬಾಳಿಕೆ ಇಂಥದ್ದೆಲ್ಲವೂ ಕೂಡ. ಅದನ್ನು ನೋಡುವಾಗ ನಮಗೆ ಆಕ್ರೋಶ ಉಕ್ಕಿ ಬರ್ತಾ ಇತ್ತು. ಒಮ್ಮೊಮ್ಮೆ ಅಂಥದ್ದೆಲ್ಲವನ್ನು ಕೂಡ ನೋಡಿ ಕಣ್ಣೀರು ಹಾಕ್ತಾ ಇದ್ವಿ. ಆದರೂ ಸಮಾಧಾನದಿಂದ ಹೊರಗಡೆ ಬರ್ತಾ ಇದ್ವಿ, ಇದು ಸಿನಿಮಾ ಅಲ್ವಾ, ನಿಜ ಜೀವನದಲ್ಲಿ ಹೀಗಾಗೋದಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಅಂಥದ್ದಾಗ್ತಾ ಇದೆ. ಎಲ್ಲಿ ಅಂದ್ರೆ ಮುರುಘಾ ಮಠದ ಶಿವಮೂರ್ತಿ ಪ್ರಕರಣದಲ್ಲಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುರುಘಾ ಮಠದ ಶಿವಮೂರ್ತಿ ಮತ್ತೊಮ್ಮೆ ಜೈಲು ಸೇರಿ ಆಗಿದೆ. ಜಾಮೀನಿನ ಮೇಲೆ ಹೊರಗಡೆ ಬಂದಾಗ ಜನ ಆಕ್ರೋಶವನ್ನ ಹೊರಹಾಕಿದ್ರು, ಎಂತೆಂಥವರಿಗೆಲ್ಲ ಬೇಲ್ ಸಿಗುತ್ತಪ್ಪ ಅಂತ ಹೇಳಿ. ಅದಾದ ಬಳಿಕ ಸಾಕ್ಷಿ ನಾಶ ಮಾಡಬಹುದು, ಪ್ರಭಾವ ಬೀರಬಹುದು ಎನ್ನುವ ಕಾರಣಕ್ಕಾಗಿ ಮತ್ತೊಮ್ಮೆ ಜೈಲಿನ ಒಳಗಡೆ ತಳ್ಳಲಾಗಿದೆ. ಇದರಲ್ಲಿ ಒಡನಾಡಿ ಸಂಸ್ಥೆಯವರ ಪಾತ್ರ ಬಹಳ ದೊಡ್ಡ ಮಟ್ಟಿಗಿತ್ತು. ಸದ್ಯ ಮುರುಘಾ ಮಠದ ಶಿವಮೂರ್ತಿ ಜೈಲಿನ ಒಳಗಡೆ ಇದ್ದಾರೆ. ಆದರೆ ಮತ್ತೊಂದು ಕಡೆಯಿಂದ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂದ್ರೆ, ಸದ್ದಿಲ್ಲದೆ ಇಲ್ಲಿ ಸಾಕ್ಷಿ ನಾಶ ಮಾಡುವಂತಹ ಪ್ರಯತ್ನ, ಸಂತ್ರಸ್ತೆಗೆ ಬೆದರಿಕೆ ಹಾಕುವಂತಹ ಕೆಲಸ, ಪ್ರಕರಣದ ದಿಕ್ಕು ತಪ್ಪಿಸುವಂತಹ ಪ್ರಯತ್ನ, ಇಂಥದೆಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಈ ವಿಚಾರ ಹೆಚ್ಚು ಸದ್ದು ಮಾಡ್ತಾ ಇಲ್ಲ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಇಬ್ಬರು ಸಂತ್ರಸ್ತೆಯರಿದ್ರು. ಆ ಮನುಷ್ಯ ಬಳಸಿಕೊಂಡಿದ್ದು ಸಾಕಷ್ಟು ಹೆಣ್ಣು ಮಕ್ಕಳನ್ನ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ತಂದೆ ತಾಯಿ ಇಲ್ಲದಂತಹ ಅನಾಥವಾಗಿರುವಂತಹ ಹೆಣ್ಣು ಮಕ್ಕಳು ಅಥವಾ ಬಡ ಹೆಣ್ಣು ಮಕ್ಕಳು, ಅವರೆಲ್ಲರನ್ನೂ ಕೂಡ ತನ್ನ ತೃಷೆಗೋಸ್ಕರ ಮುರುಘಾ ಮಠದ ಶಿವಮೂರ್ತಿ ಬಳಸ್ಕೊಂಡಿದ್ರು ಎನ್ನುವಂತ ಆರೋಪ ಇತ್ತು. ಅದರಲ್ಲಿ ಪ್ರಮುಖವಾಗಿ ದೂರು ಕೊಟ್ಟವರು ಇಬ್ಬರು ಹೆಣ್ಣು ಮಕ್ಕಳು. ಧೈರ್ಯವಾಗಿ ಮುಂದೆ ಬಂದು ದೂರು ಕೊಟ್ಟರು. ರಾಜ್ಯಾದ್ಯಂತ ಸುದ್ದಿ ಆಯಿತು, ಸದ್ದು ಮಾಡ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದರಲ್ಲಿ ಓರ್ವ ಹೆಣ್ಣು ಮಗಳಿಗೆ, ಅಂದ್ರೆ ಸಂತ್ರಸ್ತ ಹೆಣ್ಣು ಮಗಳಿಗೆ ಇದೀಗ ನಿರಂತರವಾಗಿ ಹಿಂಸೆ ಕೊಡಲಾಗ್ತಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಆ ಸಂತ್ರಸ್ತ ಹೆಣ್ಣು ಮಗಳಿಗೆ ತಂದೆ ಇದ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಆ ಹೆಣ್ಣು ಮಗಳು ತಾಯಿಯನ್ನ ಕಳ್ಕೊಂಡಾಗಿದೆ. ತಾಯಿ ಇದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ತಂದೆ ಸರಿಯಾಗಿ ನೋಡಿಕೊಳ್ಳದ ಕಾರಣಕ್ಕಾಗಿ ಆ ಹೆಣ್ಣು ಮಗಳನ್ನ ಮಠಕ್ಕೆ ಬಿಡಲಾಗಿತ್ತು. ಆದರೆ ಮಠದಲ್ಲಿ ಶಿವಮೂರ್ತಿ ಎನ್ನುವಂತಹ ಆ ವ್ಯಕ್ತಿ ಕಣ್ಣು ಹಾಕಿದಂತಹ ಕಾರಣಕ್ಕಾಗಿ ಇವತ್ತು ಆ ಸಂತ್ರಸ್ತ ಹೆಣ್ಣು ಮಗಳು ಪ್ರತಿದಿನ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗಿದೆ. ಅದಾದ ಬಳಿಕ ಏನಾಯಿತು ಅಂದ್ರೆ, ಆ ಸಂತ್ರಸ್ತ ಹೆಣ್ಣು ಮಗಳು ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಇದ್ಲು. ಅದಾದ ನಂತರ ಆ ಹೆಣ್ಣು ಮಗಳನ್ನ ಚಿಕ್ಕಪ್ಪನ ಸುಪರ್ದಿಗೆ ವಹಿಸಲಾಗಿತ್ತು. ತಂದೆ ಸರಿಯಾಗಿ ನೋಡಿಕೊಳ್ಳದ ಕಾರಣಕ್ಕಾಗಿ ಚಿಕ್ಕಪ್ಪನ ಕುಟುಂಬದವರ ಸುಪರ್ದಿಗೆ ವಹಿಸಲಾಗಿತ್ತು. ಆ ಹೆಣ್ಣುಮಗಳು ಚಿಕ್ಕಪ್ಪನ ಮನೆಗೇನೋ ಹೋಗಿ ಆಯಿತು. ಆದ್ರೆ ಮನೆಗೆ ಹೋಗಿದ ನಂತರ ಆಕೆ ಅನುಭವಿಸಿದಂಥ ಪರಿಸ್ಥಿತಿ ಇದೆಯಲ್ಲ, ಸಾಮಾನ್ಯ ಅಲ್ಲವೇ ಅಲ್ಲ. ಆ ಹೆಣ್ಮಗಳು ಇದೀಗ ಎಲ್ಲವನ್ನು ಕೂಡ ಓಪನ್ ಆಗಿ ಹೇಳ್ಕೊಂಡಿದ್ದಾಳೆ. ಏನಾಯ್ತು ಅಂದ್ರೆ, ಆಕೆ ಅಲ್ಲಿ ಹೋದ ನಂತರ ಈ ಮುರುಘಾ ಮಠದ ಶಿವಮೂರ್ತಿ ಕಡೆಯವರು ಆ ಕುಟುಂಬವನ್ನ ಸಂಪರ್ಕಿಸಿದ್ದಾರೆ. ಆ ಕುಟುಂಬಕ್ಕೆ ಎಷ್ಟು ಹಣ ಬೇಕೋ ಅಷ್ಟು ಹಣ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಕುಟುಂಬ ಸಮೇತವಾಗಿ ಪ್ರವಾಸಕ್ಕೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಪ್ರಕರಣದ ದಿಕ್ಕು ತಪ್ಪಿಸಬೇಕು ಎನ್ನುವ ಕಾರಣಕ್ಕಾಗಿ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಹೆಣ್ಣು ಮಗಳಿಗೆ ಹೆದರಿಸಿ ಬೆದರಿಸಿ ಆಕೆಯಿಂದ ಒಂದು ವಿಡಿಯೋವನ್ನ ಕೂಡ ಮಾಡ್ಕೊಂಡಿದ್ದಾರಂತೆ. ಅಂದ್ರೆ ಮುರುಘಾ ಮಠದ ಶಿವಮೂರ್ತಿಯಿಂದ ನನ್ಗೆ ಯಾವುದೇ ಸಮಸ್ಯೆ ಆಗಿಲ್ಲ, ಏನೂ ಆಗಿಲ್ಲ, ಹಾಗೆ ಹೀಗೆ ಅಂತ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರಂತೆ. ಇಷ್ಟಾದ್ರೆ ಒಂದು ಹಂತಕ್ಕಾಗ್ತಾ ಇತ್ತು. ಅದಾದ ಬಳಿಕ ಮನೆಯಲ್ಲಿ ಚಿಕ್ಕಪ್ಪ ಪ್ರತಿದಿನ ಹೊಡೆಯೋದು, ಬಡಿಯೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು, ಆ ಮುರುಘಾ ಮಠದ ಶಿವಮೂರ್ತಿ ವಿರುದ್ಧ ಯಾಕೆ ನೀನು ದೂರು ಕೊಟ್ಟಿದ್ದೀಯಾ, ಯಾಕೆ ಅವರ ವಿರುದ್ಧ ಹೋರಾಟ ಮಾಡ್ತಿದ್ದೀಯಾ ಅಂತ ಪ್ರತಿದಿನ ಹಂಗಿಸೋದು, ನಿನ್ನ ಹೊಡೆದು ನೇತಾಕಿ ಬಿಡ್ತೀನಿ ಎನ್ನುವಂಥ ಮಾತು, ವಿಷ ಕೊಟ್ಟು ನಿನ್ನ ಸಾಯಿಸ್ಬಿಡ್ತೀನಿ ಎನ್ನುವಂಥ ಮಾತು, ಜೊತೆಗೆ ನಿನ್ನ ತಮ್ಮನಿಗೆ ಹಿಂಸೆ ಕೊಡ್ತೀವಿ, ಈ ರೀತಿಯಾಗಿ ನಿರಂತರವಾಗಿ ಹಿಂಸೆ ಕೊಟ್ಟಿದ್ದಾರೆ. ಜೊತೆಗೆ ಕಾಲೇಜಿಗೆ ಹೋದ್ರೆ, ಪರೀಕ್ಷೆ ಬರೆಯೋದಿಕ್ಕೆ ಹೋದ್ರೆ ಅಲ್ಲಿಂದಲೇ ಏನಾದರೂ ಆಗಬಹುದು ಎನ್ನುವ ಕಾರಣಕ್ಕಾಗಿ ಆ ಹೆಣ್ಮಗಳಿಗೆ ಅದ್ಯಾವುದಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಈ ರೀತಿಯಾಗಿ ಓರ್ವ ಆರೋಪಿ, ಅಂದ್ರೆ ಆರೋಪಿತ ಸ್ಥಾನದಲ್ಲಿರುವಂಥ ಮುರುಘಾ ಮಠದ ಶಿವಮೂರ್ತಿ ಆ ಇಡೀ ಕುಟುಂಬವನ್ನ ತನಗೆ ಬೇಕಾದ ರೀತಿಯಲ್ಲಿ ದುಡ್ಡು ಕೊಟ್ಟು ಅವರನ್ನ ಒಂದು ರೀತಿಯಲ್ಲಿ ತನ್ನ ವಶಕ್ಕೆ ತೆಗೆದುಕೊಂಡ ಹಾಗೆ ಮಾಡಿಕೊಂಡು ಅಲ್ಲಿ ಇರುವಂಥ ಈ ಸಂತ್ರಸ್ತ ಹೆಣ್ಣು ಮಗಳಿಗೆ ನಿರಂತರವಾಗಿ ಹಿಂಸೆ ಕೊಡುವಂತ ಕೆಲಸ. ಒಂದಷ್ಟು ದಿನಗಳ ಕಾಲ ಹೆಣ್ಣುಮಗಳು ಸಹಿಸಿಕೊಂಡ್ಲು. ಕೊನೆಗೆ ಆ ಹೆಣ್ಣುಮಗಳಿಗೆ ಸಹಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಮೇ 24ನೇ ತಾರೀಕು ಆಕೆ ಮನೆಯಿಂದ ಓಡಿ ಬರ್ತಾಳೆ. ಸೀದಾ ಓಡಿ ಬಂದಂಥ ಹೆಣ್ಣುಮಗಳು ಒಡನಾಡಿ ಸಂಸ್ಥೆಯ ಕಡೆಗೆ ಬರ್ತಾಳೆ. ಯಾಕಂದ್ರೆ ಒಡನಾಡಿ ಸಂಸ್ಥೆಯಿಂದ ಮಾತ್ರ ನನಗೆ ರಕ್ಷಣೆ ಸಿಗೋದಿಕ್ಕೆ ಸಾಧ್ಯ ಅಂತ ಅಲ್ಲಿ ಬಂದು ಎಲ್ಲವನ್ನು ಕೂಡ ಹೆಣ್ಮಗಳು ಹೇಳ್ಕೊಂಡಿದ್ದಾಳೆ. ಈ ರೀತಿಯಾಗಿ ಪ್ರವಾಸಕ್ಕೆ ಕಳಿಸ್ಬಿಟ್ಟಿದ್ರು, ದುಡ್ಡು ಕೊಟ್ಟು ನನಗೊಂದಷ್ಟು ಆಭರಣವನ್ನು ಕೊಡಿಸುವಂತ ಕೆಲಸವನ್ನ ಮಾಡಿದ್ದಾರೆ, ಕೇಸ್ ವಾಪಸ್ ತಗ ಎನ್ನುವ ರೀತಿಯಲ್ಲಿ ಒತ್ತಡವನ್ನ ಹಾಕ್ತಿದ್ದಾರೆ ಅಂತ. ಕೊನೆಗೆ ಆ ಚಿಕ್ಕಪ್ಪ ನಾಪತ್ತೆ ಅಂತ ಹೇಳಿ ದೂರನ್ನ ಕೂಡ ಕೊಟ್ಟಿರ್ತಾರೆ. ಅಂತಿಮವಾಗಿ ಒಡನಾಡಿ ಸಂಸ್ಥೆಯವರು ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಆಕೆಯನ್ನ ತಂದು ನಿಲ್ಲಿಸಿದ್ರು. ಅಂತಿಮವಾಗಿ ಈ ಚಿಕ್ಕಪ್ಪನ ವಿರುದ್ಧ ಇದೀಗ ದೂರು ದಾಖಲಾಗಿದೆ, FIR ಕೂಡ ದಾಖಲಾಗಿದೆ. ಆದರೆ ಆರೋಪಿ ವಿರುದ್ಧ FIR ನಲ್ಲಿ ಸರಿಯಾದ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ. ಯಾರು ಅಂದ್ರೆ ಮುರುಘಾ ಮಠದ ಶಿವಮೂರ್ತಿ ವಿರುದ್ಧ. ಇದೆಲ್ಲದಕ್ಕೂ ಕೂಡ ಕುಮ್ಮಕ್ಕು ಶಿವಮೂರ್ತಿಯದ್ದು ಅನ್ನೋದು FIR ಪ್ರಸ್ತಾಪ ಆಗಬೇಕಿತ್ತು, ಆದರೆ ಆಗಿಲ್ಲ ಅನ್ನೋದು ಒಡನಾಡಿ ಸಂಸ್ಥೆಯವರ ಆರೋಪ. ಸದ್ಯ ಚಿಕ್ಕಪ್ಪನ ವಿರುದ್ಧ ದೂರು ದಾಖಲಾಗಿದೆ. ಮತ್ತೊಮ್ಮೆ ಆ ಸಂತ್ರಸ್ತ ಹೆಣ್ಣು ಮಗಳನ್ನ ಮಕ್ಕಳ ಕಲ್ಯಾಣ ಸಮಿತಿಗೆ ಒಪ್ಪಿಸಲಾಗಿದೆ, ಅವರ ಸುಪರ್ದಿಗೆ ನೀಡಲಾಗಿದೆ. ಇಲ್ಲಿರುವಂತಹ ಪ್ರಶ್ನೆ ಅಂದ್ರೆ, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಪ್ರಭಾವ ಇದ್ದ ಮಾತ್ರಕ್ಕೆ, ಹಣ ಇದ್ದ ಮಾತ್ರಕ್ಕೆ ನಮ್ಮ ದೇಶದಲ್ಲಿ ಹಾಗಾದ್ರೆ ಏನು ಬೇಕಾದರೂ ಮಾಡಬಹುದಾ? ಸಿನಿಮಾದಲ್ಲಿ ನೋಡ್ತಾ ಇದ್ದಿದ್ದು ನಿಜ ಜೀವನದಲ್ಲಿ ನಡೀತಿದೆ ಅಂದಾಗ ಒಂದು ರೀತಿಯಲ್ಲಿ ಆತಂಕ ಆಗುತ್ತೆ. ಹೀಗೆ ಮುಂದುವರೆದು ಹೋಗ್ಬಿಟ್ರೆ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಇದ್ರ ನಡುವೆ ಬತ್ತು ಆತಂಕದ ವಿಚಾರ ಅಂದ್ರೆ ಇಂಥವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋರು ನಮ್ಮ ನಡುವೆ ಇದ್ದಾರೆ. ಇದು ಬಹಳ ಬೇಸರದ ಸಂಗತಿ. ಇನ್ನು ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವ್ರನ್ನ ಮಾತಾಡ್ಸಿದ್ದೀನಿ, ಅವರೊಂದಷ್ಟು ವಿಸ್ತೃತವಾಗಿ ವಿಚಾರವನ್ನು ಹೇಳಿದ್ದಾರೆ, ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ನಿಮಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಓಡ್ಕೊಂಬಂದಿದ್ದಾಳೆ ಅಲ್ಲಿಂದ.
ಓಕೆ. ಹ್ಞೂ.
ಕಾರಣ ಇಷ್ಟೇ, ಅವ್ರ ಚಿಕ್ಕಪ್ಪನ ಮನೇಲಿ ತುಂಬ ಹರಾಸ್ಮೆಂಟ್ ನಡೀತು, ಮೊದಲಿಂದನೂ ಹರಾಸ್ಮೆಂಟ್ ನಡೀತಿತ್ತು, ಈಗ ಜಾಸ್ತಿ ಆಗಿತ್ತು.
ಹ್ಞೂ.
ಈಗ ಹೊಡೆಯೋದು, ಬಡಿಯೋದು, ಬೈಯೋದು, ಸೂಳೆ ಅಂತ ಕರೆಯೋದು ಇವೆಲ್ಲ ಆಗಿ ನಂತರದಲ್ಲಿ ನಿನ್ನ ನೇತಾಕ್ಬಿಡ್ತೀನಿ ಹೊಡೆದು ಒಂದು ದಿವಸ ಅಂತ ಹೇಳೋದು, ಆಮೇಲೆ ಇಲ್ಲ ಊಟದಲ್ಲಿ ವಿಷ ಹಾಕಿ ಕೊಟ್ಬಿಡ್ತೀನಿ ಸಾಯಿ ಮುಂಡೆ ಅಂತ ಬೈಯೋದು, ಇವೆಲ್ಲ.
ಹ್ಞೂ. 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 ಹಾಂ.
ಚಿಕ್ಕಪ್ಪನ ಮನೆಗೆ ಇವಳನ್ನ ಒಪ್ಪಿಸಿದ ಮೇಲೆ ಒಂದು ಗ್ಯಾಂಗ್ ಈ ಆರೋಪಿಯ ಪರ, ಮತ್ತೆ ಆರೋಪಿ ಸೇರಿದಾಗೇನೆ, ಅದೇನು ಅವರು ಎಕ್ಸ್ಕ್ಲೂಡ್ ಏನಿಲ್ಲ, ಆರೋಪಿನೇ ಇದು ಮಾಡಿದ್ದು,
ಹ್ಞೂ. ಹ್ಞೂ. ಹ್ಞೂ.
ಆರೋಪಿನೇ ಅರೇಂಜ್ ಮಾಡಿರುವ ಗುಂಪು
ಹ್ಞೂ.
ಏನು ಮಾಡಿದೆ, ಒಂದು ತಿಂಗಳ ಕಾಲ ಪ್ರವಾಸ ಕಳಿಸಿದ್ದಾರೆ ಹುಡುಗಿನ,
ಓಕೆ. ಹಾಂ.
ಇಡೀ ಕುಟುಂಬವನ್ನ.
ಹಾಂ.
ಒಂದು ತಿಂಗಳು ಎಲ್ಲ ಕಡೆ ಓಡಾಡ್ಕೊಂಡು ಒಂದು 20 ಕಡೆ ಹಾಲ್ಟ್ ಆಗಿ ಲಾಡ್ಜ್ಗಳು ಅವು ಇವೆಲ್ಲ ತುಂಬ ಒಂದು ದೊಡ್ಡ ಬಜೆಟ್ ಪ್ರವಾಸ.
ಹ್ಞೂ. ಹ್ಞೂ.
ಅದು ಅವಳು ಹೇಳೋ ಪ್ರಕಾರ ಹೇಳಿದ್ರೆ ಒಂದು 3 ಲಕ್ಷ ರೂಪಾಯಿ ತನಕ ಖರ್ಚಾಗಿದೆ ಬರೀ ಪ್ರವಾಸಕ್ಕೆ.
ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಒಂದು ದೊಡ್ಡ ಮೊತ್ತ ಹಣವನ್ನ ಇವನ ಕೈಗೆ ಕೊಟ್ಟಿದ್ದಾರಂತೆ, ಚಿಕ್ಕಪ್ಪನ ಕೈಗೆ.
ಓಕೆ. ಹ್ಞೂ.
ಆಮೇಲೆ ಒಡವೆಗಳನ್ನ ಮಾಡಲಿಕ್ಕೆ ಅಂತ ಏನೋ 3 ಲಕ್ಷ ಕೊಟ್ಟಿದ್ದಾರಂತೆ.
ಓಕೆ.
ಅದು ಒಡವೆ ತಗೊಳಕ್ಕೆ ಹೋಗಿದ್ದಾರೆ, ಇವಳ್ಗ ಎಲ್ಲಿ ತಗೊಂಡಿರೋದು ಅದೆಲ್ಲ ಗೊತ್ತಿದೆ.
ಹಾಂ.
ಆಮೇಲೆ ಇವಳನ್ನ ಕಾಲೇಜಿಗೆ ಇಲ್ಲಿಗೆ ಸೇರಿಸಿ ಬೇರೆ ಎಲ್ಲರೂ ಹೋಗಿ ಕರ್ಕೊಂಡೋಗಿ ಬಿಟ್ಟಾರು ಅಂತ ಹೇಳುವಂಥದ್ದು ಮಾಡ್ತಾರೆ ಅಂತ ಹೇಳಿ ಕಾಲೇಜಿಗೆ ಸೇರಿಸಿದ್ದಾರೆ.
ಹ್ಞೂ.
ಕಾಲೇಜಿಗೂ ಕೂಡ 1.25 ಲಕ್ಷನೋ ಏನೋ ಹಣ ಅವರೇ ಕಟ್ಟಿದ್ದಾರೆ.
ಹ್ಞೂ.
ಆದರೆ ಕಾಲೇಜು ಎಕ್ಸಾಮಿನೇಷನ್ಗೆ ಇವರು ಕಳಿಸಿಲ್ಲ.
ಹ್ಞೂ.
ನೀವು ಎಕ್ಸಾಮಿನೇಷನ್ ಏನು ಬರೆಯೋದು ಬೇಡ ಅಂದರೆ ಅವ್ರಿಗೆ ಆರ್ಡ್ರ್ ಇತ್ತಂತೆ, ಹುಡುಗಿ ಎಲ್ಲರೂ ಕಳೆದೋಗ್ಬಿಟ್ಟಾಳು ಎಕ್ಸಾಮಿನೇಷನ್ಗೆ ಹೋದಾಗ ಕಳಿಸ್ಬೇಡಿ ಅಂತೇಳಿ.
ಹ್ಞೂ. ಓಕೆ.
ಇವ ಸೈನ್ಸ್ ಸ್ಟೂಡೆಂಟ್ ಇವಳು, PCMS.
ಹ್ಞೂ. ಓಕೆ. ಹ್ಞೂ. ಹ್ಞೂ.
ಆ ಎಕ್ಸಾಮಿನೇಷನ್ಗೂ ಬಿಟ್ಟಿಲ್ಲ.
ಓಕೆ. ಹ್ಞೂ.
ಅದು ಅವಳಿಗೆ ತುಂಬ ಕಾಡ್ತಾ ಇತ್ತು. ಆಮೇಲೆ ಜೊತೆಯಲ್ಲಿ ಊಟ ಮಾಡೋಕ್ಕೂ ಹೆದರಿಕೆ, ಇನ್ನೇನೋ ಮಾಡ್ಬಿಡ್ತಾರೆ. ತುಂಬ ಕುಡುಕರು ಇವರು ಇಬ್ಬರು ಕೂಡ. ಅಪ್ಪ ಮೊದಲಿಂದಲೇ ನೋಡ್ಕೋತಿರ್ಲಿಲ್ಲ, ಚಿಕ್ಕಪ್ಪನ ನೋಡ್ಕೋತಿರ್ಲಿಲ್ಲ.
ಹ್ಞೂ. ಹ್ಞೂ.
ಆ ಕಾರಣದಿಂದ ಅವಳು ಮಠದಲ್ಲಿ ಇರಬೇಕಾಗಿದ್ದಿದ್ದು, ಇಲ್ದಿದ್ರೆ ಬೇರೆ ಕಾರಣ ಇರಲಿಲ್ಲ.
ಹ್ಞೂ. ಹೌದು. ಹಾಂ.
ಮಠದಲ್ಲಿ ಇದ್ದಿದ್ದೇ ಆ ಕಾರಣಕ್ಕೆ, ತಾಯಿ ಇಲ್ಲದ ಮಗಳು.
ಓಕೆ. ಹ್ಞೂ. ಹ್ಞೂ.
ಸೊ ಹಿಂಗಾಗಿ ಸಮಸ್ಯೆ ಉಲ್ಬಣ ಆಗಿತ್ತು.
ಹ್ಞೂ.
ಇವಳು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಆಗಿ ತುಂಬ ಇದಾಗಿದ್ದಾಳೆ, ಹುಡುಗಿ ಸ್ಟ್ರಾಂಗ್ ಆಗಿದ್ದಾಳೆ.
ಓಕೆ. ಹಾಂ.
ಇದರಲ್ಲಿ ಸ್ವಾಮೀಜಿ ಕಡೆಯಿಂದ ಒಬ್ಬ ಜಿತೇಂದ್ರ ಅಂತ ಹೇಳೋನು ಇದರ ಫುಲ್ ಇದು ತಗೊಂಡಿದ್ದಾನೆ ಉಸ್ತುವಾರಿ.
ಹ್ಞೂ. ಹ್ಞೂ.
ಇವಳನ್ನ ಏನು ನ್ಯೂಟ್ರಲ್ ಮಾಡುವಂಥದ್ದು, ಅಂದರೆ ಹಾಸ್ಟೈಲ್ ಮಾಡಲಿಕ್ಕೆ ಏನೇನು ಮಾಡಬೇಕು ಅಂತ.
ಹ್ಞೂ.
ಅವ್ರಿಗೆ ಒಂದಿಷ್ಟು ಹಣ ಅದರಲ್ಲಿ ಕೊಂಡೋಗಿ ಅಲ್ಲಿ ಒಂದು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ.
ಹಾಂ. ಓಕೆ. ಹಾಂ.
ನನಗೆ ಸ್ವಾಮೀಜಿ ಕಡೆಯಿಂದ ಏನೂ ಆಗಿರಲಿಲ್ಲ ಹೇಳು ಅಂತೆಲ್ಲ ಹೇಳಿ
ಹಾಂ. ಹ್ಞೂ.
ಜಿತೇಂದ್ರನೇ ಖುದ್ದ ಕ್ಯಾಮ್ರಾ ಇಟ್ಕೊಂಡು ನಿಂತಿದ್ದಂತೆ.
ಓಕೆ. ಹಾಂ.
ಅದೆಲ್ಲ ಒಂದು ಮಾಡಿದ್ದಾರೆ. ಮತ್ತೆ ಅದನ್ನ ಇವಳಿಗೆ ತೋರಿಸ್ಬಿಟ್ಟು ಇದನ್ನ ನಾನು ಬಿಡ್ತೀನಿ, ಇದನ್ನ ಬಿಡ್ತೀನಿ ಅಂತೇಳಿ ಎದುರಿಸ್ತಾರಂತೆ.
ಓಕೆ. ಹಾಂ.
ಅವಳಿಗೆ ಏನಾಗಿದೆ, ಗಿಲ್ಟ್ ಕಾಡಕ್ಕೆ ಶುರು ಆಗ್ಬಿಟ್ಟಿದೆ.
ಹ್ಞೂ.
ಈ ಕಡೆಯಿಂದ ಹಣ ಎಲ್ಲ ಮನೆಗೆ ಬಂದಿದೆ, ಚಿಕ್ಕಪ್ಪನ ಮನೆಗೆ. ಇವಳು ನಿಂತಿದ್ದಾಳೆ, ಇವಳು ಅದ್ರ ಮೇಲೆ ಇದ್ದಾಳೆ.
ಹ್ಞೂ.
ಪ್ರತಿ ತಿಂಗಳು ಗ್ರೋಸರೀಸ್ ಬರುತ್ತೆ ಅಂತೆ, ಮನೆಯದ್ದು ಖರ್ಚು ವೆಚ್ಚಕ್ಕೆಲ್ಲ ಬೇಕಾಗಿದ್ದು.
ಓಕೆ. ಹ್ಞೂ. ಹೌದು. ಹಾಂ.
ಫೀಸ್ ಕಟ್ಟಿದ್ದಾರೆ,
ಹ್ಞೂ.
ಆಭರಣಗಳನ್ನೆಲ್ಲ ಖರೀದಿ ಮಾಡಿದ್ದಾರೆ.
ಹ್ಞೂ.
ಮತ್ತೆ ಸಮುದಾಯದ ಲೀಡರ್ ಕಡೆಯಿಂದ ಹೇಳಿಸ್ತಾ ಇದ್ದಾರೆ.
ಹ್ಞೂ.
ಈಗ ಇದರಲ್ಲಿ ನಿಮ್ಮ ಕುಟುಂಬದ ಸರ್ವತೋಮುಖ ಇದು ಅಡಗಿದೆ ಅಂತ ಹೇಳ್ತಾರೆ.
ಹ್ಞೂ.
ಜೊತೆಲಿ ಹುಡುಗಿದು ತಮ್ಮ ಒಬ್ಬ ಇದ್ದಾನೆ, ಆದರ್ಶ್ ಅಂತ.
ಹೌದು. ಹಾಂ.
ಆ ತಮ್ಮನ್ನ ಇವಳು ತುಂಬಾ ಪ್ರೀತಿ ಮಾಡ್ತಾಳೆ.
ಹ್ಞೂ.
ಎಷ್ಟು ಪ್ರೀತಿ ಮಾಡ್ತಾಳೆ ಅಂತಂದ್ರೆ, ಅಷ್ಟಿಷ್ಟಲ್ಲ.
ಹ್ಞೂ.
ಅದಕ್ಕೋಸ್ಕರ ಏನು ತ್ಯಾಗ ಮಾಡೋಕ್ಕೂ ತಯಾರಿದ್ದಾಳೆ ಅವಳು.
ಓಕೆ. ಹ್ಞೂ.
ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಹಾಂ ಹಾಂ. ಹ್ಞೂ.
ಅದು ನನಗೆ ಬಂದಿರುವ ರೆಕಾರ್ಡ್ ಪ್ರಕಾರ, ಆಫ್ the record ಅಲ್ಲಿ ನೋಡಿದಾಗ ಇದಕ್ಕೆ 1 ಕೋಟಿ ರೂಪಾಯಿ ತನಕ ಖರ್ಚು ಮಾಡೋರಂತೆ.
ಹ್ಞೂ. ಅಯ್ಯಪ್ಪ. ಹ್ಞೂ.
ಅದರಲ್ಲಿ ದಲ್ಲಾಳಿಗಳೇ ಸುಮಾರು 60 ಲಕ್ಷ ತನಕ ಇಟ್ಕೊಂಡಿದ್ದಾರೆ ಅಂತ ಹೇಳೋದು ಮಾತಿದೆ.
ಓಕೆ. ಹ್ಞೂ ಹ್ಞೂ.
ಅದು ನಾನು ಯಾವುದಕ್ಕೂ ದಾಖಲೆ ಇಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ.
ಆದರೆ ಮಗು ಹೇಳೋ ಪ್ರಕಾರ ಹೋದ್ರೆ ಪ್ರವಾಸಕ್ಕೆ 3 ಲಕ್ಷದ ಮೇಲೆ ಆಗುತ್ತೆ.
ಹ್ಞೂ ಹ್ಞೂ. ಹೌದು.
ಇನ್ನೊಂದು 3 ಲಕ್ಷ ಒಡವೆ ಖರೀದಿ ಆಗಿದೆ.
ಹೌದು. ಹ್ಞೂ.
ಪ್ರವಾಸಕ್ಕೆ ಹೋಗಿದ್ದು ಸ್ಥಳಗಳು ಹುಡುಗಿ ಹೇಳ್ತಾಳೆ, ಉಳ್ಕೊಂಡಿದ್ದು ಸ್ಥಳಗಳನ್ನ ಹೇಳ್ತಾಳೆ, ಒಡವೆ ಖರೀದಿ ಮಾಡಿದ್ದು ಜ್ಯುವೆಲ್ರಿ ಶಾಪ್ ಹೇಳ್ತಾಳೆ, ಎಕ್ಸಾಮಿನೇಷನ್ ಇದಕ್ಕೆ ಸ್ಕೂಲಿಗೆ ಫೀಸ್ ಕಟ್ಟಿರೋದು ಹೇಳ್ತಾಳೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.